ಸ್ವಾಗತ T R G education ಚಾನಲ್ಗೆ. ಆತ್ಮೀಯ ವಿದ್ಯಾರ್ಥಿಗಳೇ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಲಿಂಗತ್ವ, ಲಿಂಗತ್ವದ ಪಾತ್ರಗಳು, ಲಿಂಗತ್ವದ ತಾರತಮ್ಯಗಳು, ಲಿಂಗತ್ವದ ಶೈಕ್ಷಣಿಕ ವ್ಯತ್ಯಾಸಗಳನ್ನು ಕುರಿತು ಮೋಸ್ಟ್ ಇಂಪಾರ್ಟೆಂಟ್ ನೂರು ಬಹು ಆಯ್ಕೆಗಳನ್ನು ನಿಮಗೆ ಕೊಡಲಾಗಿದೆ. ಮೊದಲನೇ ವಿಡಿಯೋನಲ್ಲಿ ಲಿಂಗ ಪಾತ್ರಗಳ ಮೇಲೆ ಒಂದು ಮೂವತ್ತು ಮೂವತ್ತೈದು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಡಲಾಗಿದೆ. ಈವಾಗ ಲಿಂಗ ತಾರತಮ್ಯ ಇದರ ಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಬಹು ಆಯ್ಕೆ ಪ್ರಶ್ನೆಗಳ ನಿಮಗಾಗಿ ಈ ವಿಡಿಯೋ ತಪ್ಪದೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಂತ ಹೇಳ್ತಾ ಟಿ ಇ ಟಿಗೆ ತುಂಬ ಉಪಯುಕ್ತವಾದಂಥ ಮಾಹಿತಿ. ಮೂವತ್ತೊಂದನೇ ಪ್ರಶ್ನೆ, ಲಿಂಗ ತಾರತಮ್ಯ ಎಂದರೆ ಏನು? ಲಿಂಗ ತಾರತಮ್ಯ ಎಂದರೆ ಸಮಾನತೆ. ಲಿಂಗ ತಾರತಮ್ಯ ಆರಂಭವಾಗುವ ಪ್ರಮುಖ ಸ್ಥಳ ಯಾವುದು? ಶಾಲೆಯಲ್ಲಿ ಲಿಂಗ ತಾರತಮ್ಯ ಆರಂಭವಾಗುವ ಪ್ರಮುಖ ಸ್ಥಳ. ಗಂಡು ಮಕ್ಕಳಿಗೆ ಆದ್ಯತೆ ಕೊಡುವುದು ಸಮಾನತೆ. ಹೆಣ್ಣು ಭ್ರೂಣ ಹತ್ಯೆ ಎನ್ನುವುದು ಸಮಾನತೆ ಅಲ್ಲ, ಲಿಂಗ ಅಪರಾಧ. ಹೆಣ್ಣು ಭ್ರೂಣ ಹತ್ಯೆ ಎನ್ನುವುದು ಲಿಂಗ ಅಪರಾಧ. ಪ್ರೌಢಶಾಲೆಗೆ ಹೋಗದ ಹುಡುಗಿಯರ ಪ್ರಮುಖ ಕಾರಣ ಯಾಕೆ ಹೋಗೋದಿಲ್ಲ ಅವರು ಶಾಲೆಗೆ ಅಂತಂದರೆ ಎಲ್ಲವೂ ಬಡತನ, ಗೃಹ ಕಾರ್ಯ, ಬಾಲ ಬಾಲ ವಿವಾಹ ಎಲ್ಲವೂ ಕೂಡ ಇದು ಪ್ರೌಢಶಾಲೆಗೆ ಹೋಗದ ಹುಡುಗಿಯರ ಪ್ರಮುಖ ಕಾರಣ. ಮಹಿಳೆಯರಿಗೆ ಅಸಮಾನ ವೇತನ ನೀಡುವುದು ತಾರತಮ್ಯ ಆಗುತ್ತೆ. ಹುಡುಗಿಯರಿಗೆ ಹೆಚ್ಚಿನ ಶಿಕ್ಷಣ ಬೇಡ ಎನ್ನುವುದು ತಾರತಮ್ಯ ಆಗುತ್ತೆ. ಲಿಂಗ ತಾರತಮ್ಯವು ಪರಿಣಾಮ ಬೀರುವುದು ಎಲ್ಲವೂ ಶಿಕ್ಷಣ, ಆರೋಗ್ಯ, ಉದ್ಯೋಗದ ಮೇಲೆ ಪರಿಣಾಮ ಬೀರುತ್ತೆ. ಹೆಣ್ಣು ಮಕ್ಕಳಿಗೆ ಆಸ್ತಿ ಹಕ್ಕು ನಿರಾಕರಿಸುವುದು ತಾರತಮ್ಯ. ಲಿಂಗ ತಾರತಮ್ಯ ನಿವಾರಣೆಯ ಮುಖ್ಯ ಸಾಧನ ಯಾವುದಂದ್ರೆ ಶಿಕ್ಷಣದ ಮೂಲಕ ನಿವಾರಣೆ ಮಾಡ್ಬೋದು ತಾರತಮ್ಯವನ್ನು. ಹುಡುಗ ಹುಡುಗಿಯರನ್ನು ಹೋಲಿಸುವುದು ತಪ್ಪು. ನಲವತ್ತೆರಡನೇ ಪ್ರಶ್ನೆ, ಲಿಂಗ ಆಧಾರಿತ ಹಿಂಸಾಚಾರ ಅಂದರೆ ಎಲ್ಲವೂ ಗೃಹ ಹಿಂಸೆ, ಕಿರುಕುಳ, ದೌರ್ಜನ್ಯ. ನಲವತ್ತ್ಮೂರನೇ ಪ್ರಶ್ನೆ ನಿಮಗಾಗಿ, ಹುಡುಗಿಯರ ಆತ್ಮವಿಶ್ವಾಸ ಕಡಿಮೆಯಾಗುವ ಕಾರಣ ಯಾಕೆ ಅಂತಂದರೆ ತಾರತಮ್ಯ ಮಾಡೋದರಿಂದ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ಮಹಿಳೆಯರನ್ನು ಉದ್ಯೋಗಕ್ಕೆ ತಡೆಯುವುದು ತಾರತಮ್ಯದ ಸಲುವಾಗಿ. ಲಿಂಗ ತಾರತಮ್ಯವು ಉಲ್ಲಂಘಿಸುವ ಹಕ್ಕು ಯಾವುದು? ಮಾನವ ಹಕ್ಕು. ನಲವತ್ತಾರನೇ ಪ್ರಶ್ನೆ ನಿಮಗಾಗಿ, ಪಠ್ಯಪುಸ್ತಕಗಳಲ್ಲಿ ಲಿಂಗ ಪಕ್ಷಪಾತ ಎಲ್ಲವೂ ಗಂಡಿನ ಪಾತ್ರ ಹೆಚ್ಚು, ಹೆಣ್ಣು ಮಕ್ಕಳ ಪಾತ್ರ ಕಡಿಮೆ, ಇಬ್ಬರಿಗೂ ಅಸಮಾನ ಕೆಲಸ. ಪಠ್ಯಪುಸ್ತಕಗಳಲ್ಲಿ ಲಿಂಗ ಪಕ್ಷಪಾತವಾಗಿದೆ. ನಲವತ್ತೇಳನೇ ಪ್ರಶ್ನೆ, ಸಂಸ್ಕೃತಿಯ ಹೆಸರಿನಲ್ಲಿ ತಾರತಮ್ಯ ಸರಿ ತಪ್ಪು ನ್ಯಾಯ? ತಪ್ಪು. ನಲವತ್ತೆಂಟನೇ ಪ್ರಶ್ನೆ ನಿಮಗಾಗಿ, ಹುಡುಗಿಯರಿಗೆ ಸೈಕಲ್ ಯೋಜನೆಗಳ ಉದ್ದೇಶ ಎಲ್ಲವೂ ಚಲನಶೀಲತೆ, ಹಾಜರಾತಿ, ಶಾಲಾ ಪ್ರವೇಶ ಸಲುವಾಗಿ ಹುಡುಗರಿಗೆ ಏನು ಮಾಡ್ತಾರೆ? ಸೈಕಲ್ ಯೋಜನೆಗಳನ್ನು ನೀಡ್ತಾರೆ. ಮಹಿಳಾ ಉದ್ಯೋಗಾವಕಾಶ ಕಡಿಮೆಯಾಗುವುದು ತಾರತಮ್ಯ ರೀತಿಯಿಂದ. ಐವತ್ತನೇ ಪ್ರಶ್ನೆ, ಬಾಲ ವಿವಾಹದ ಹೆಚ್ಚಿನ ಪರಿಣಾಮ ಬಾಧಿಸುವವರು ಹುಡುಗಿಯರು. ಹೆಣ್ಣು ಮಕ್ಕಳು ವಿಜ್ಞಾನ ಓದಲು ಬಾರದವರು ಎನ್ನುವುದು ಸುಳ್ಳು ಕಲ್ಪನೆ. ಮಹಿಳಾ ಸುರಕ್ಷತೆ ಕೊರತೆಯಿಂದ ಡ್ಯಾಶ್ ಶಿಕ್ಷಣ ಕಡಿಮೆ ಆಗ್ತದೆ, ಉದ್ಯೋಗ ಕಡಿಮೆ, ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ಐವತ್ಮೂರನೇ ಪ್ರಶ್ನೆ, ಲಿಂಗ ತಾರತಮ್ಯವು ದೇಶದ ಅಭಿವೃದ್ಧಿ ತಗ್ಗಿಸುತ್ತದೆ. ಐವತ್ನಾಲ್ಕರ ಪ್ರಶ್ನೆ, ಲಿಂಗ ಸಮಾನತೆ ಎಂದರೆ ಎಲ್ಲರಿಗೂ ಒಂದೇ ಹಕ್ಕು, ಹುಡುಗಿಯರು ಮನೆಗೆ ಮಾತ್ರ ಎನ್ನುವ ಕಲ್ಪನೆ ಸಾಂಪ್ರದಾಯಿಕ ತಾರತಮ್ಯ ಆಗುತ್ತೆ. ಕೊನೆಯದಾಗಿ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ವ್ಯತ್ಯಾಸಗಳು ಲಿಂಗ ತಾರತಮ್ಯಕ್ಕೆ ಸಂಬಂಧಪಟ್ಟಂತೆ. ಶೈಕ್ಷಣಿಕ ವ್ಯತ್ಯಾಸ ಎಂದರೆ ಅಸಮಾನ ಅವಕಾಶ. ಹುಡುಗಿಯರ ಶಿಕ್ಷಣಕ್ಕೆ ಅಡ್ಡಿಯಾದ ಮುಖ್ಯ ಕಾರಣ ಎಲ್ಲವೂ ಮನೆ ಕೆಲಸ, ಭದ್ರತೆ, ಬಾಲ್ಯ ವಿವಾಹ. ಶಾಲೆ ದೂರ ಇರುವುದರಿಂದ ಹೆಚ್ಚು ಪ್ರಭಾವ ಬಾಧಿಸುವವರು ಯಾರು? ಹುಡುಗಿಯರು. ಶೈಕ್ಷಣಿಕ ವ್ಯತ್ಯಾಸಕ್ಕೆ ಕಾರಣ ಲಿಂಗ, ಆರ್ಥಿಕ ಸ್ಥಿತಿ, ಜಾತಿ ಎಲ್ಲವೂ ಕೂಡ ಕಾರಣ. ಹುಡುಗಿಯರ ಹಾಜರಾತಿ ಹೆಚ್ಚಿಸಲು ಎಲ್ಲವೂ ಕಾರಣ. ಭದ್ರ ಸಾರಿಗೆ, ಶೌಚಾಲಯ, ವಿದ್ಯಾರ್ಥಿ ವೇತನ. ಡಿಜಿಟಲ್ ವ್ಯತ್ಯಾಸ ಹೆಚ್ಚಾಗುವುದು ಎಲ್ಲವೂ ಸಾಧನಗಳ ಕೊರತೆ, ಇಂಟರ್ನೆಟ್ ಕೊರತೆ, ಲಿಂಗ ಪಾತ್ರಗಳು. ಸಮಾನ ಶಿಕ್ಷಣ ಒದಗಿಸಲು ಮುಖ್ಯ ಮಾರ್ಗ ಯಾವುದು? ಶಿಕ್ಷಕರ ತರಬೇತಿ, ಪಠ್ಯಕ್ರಮ ಸುಧಾರಣೆ, ಜಾಗೃತಿ ಎಲ್ಲವೂ. ಮಧ್ಯಾಹ್ನ ಊಟ ಯೋಜನೆ ಹೆಚ್ಚಿಸುವುದು ಎಲ್ಲವೂ. ಹಾಜರಾತಿ, ಪೋಷಣಾ ಸ್ಥಿತಿ, ಪ್ರವೇಶ ಎಲ್ಲವೂ ಕೂಡ ಆಗುತ್ತೆ. ಶಿಕ್ಷಣ ವ್ಯತ್ಯಾಸದ ಪರಿಣಾಮ ಎಲ್ಲವೂ ಆದಾಯ ಕಡಿಮೆ, ಬೆಳವಣಿಗೆ ಕಡಿಮೆ, ಸ್ವಾತಂತ್ರ್ಯ ಕಡಿಮೆ. ವಸತಿ ಶಾಲೆಗಳು ಹುಡುಗಿಯರಿಗೆ ಭದ್ರತೆ, ಶಿಕ್ಷಣ ನಿರಂತರತೆ, ಉತ್ತಮ ಹಾಜರಾತಿ ಎಲ್ಲವನ್ನು ಒದಗಿಸಿಕೊಡುತ್ತೆ. ಅರವತ್ತಾರನೇ ಪ್ರಶ್ನೆ, ಶಾಲೆಯಲ್ಲಿ ಲಿಂಗ ಸಂವೇದನಾಶೀಲ ವಾತಾವರಣ ಯಾವುದಕ್ಕಾಗಿ ಉಂಟಾಗುತ್ತೆ? ಎಲ್ಲವೂ ಸಮಾನ ಆಡಳಿತ, ಸಮಾನ ಪಾಲ್ಗೊಳ್ಳಿಕೆ, ಸಮಾನ ಅವಕಾಶ. ಅರವತ್ತೇಳನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಲಿಂಗ ಪಕ್ಷಪಾತ ಮೀರಿಸಲು ಏನು ಮಾಡಬೇಕು? ಸಮಾನ ಪ್ರೋತ್ಸಾಹವನ್ನು ಕೊಡ್ತಾ ಹೋಗಬೇಕು. ಅರವತ್ತೆಂಟನೇ ಪ್ರಶ್ನೆ, ಹುಡುಗಿಯರಿಗೆ ಕಠಿಣ ವಿಷಯ ಬೇಡ ಎನ್ನುವುದು ತಪ್ಪು ಕಲ್ಪನೆ. ಶಾಲೆಯಲ್ಲಿ ಸುರಕ್ಷತೆ ಇದ್ದರೆ ಏನಾಗುತ್ತೆ? ಹುಡುಗಿಯರ ಹಾಜರಾತಿ ಹೆಚ್ಚುತ್ತದೆ.
ಸಮಾಜದ ಲಿಂಗ ಪಾತ್ರಗಳ ಕಾರಣದಿಂದ ಏನಾಗ್ತದಂತಂದರೆ ಹುಡುಗಿಯರ ಶಿಕ್ಷಣಕ್ಕೆ ತಡೆ ಆಗ್ತದ. ಎಪ್ಪತ್ತೊಂದನೇ ಪ್ರಶ್ನೆ, ಅಸಮಾನ ಶಿಕ್ಷಣದಿಂದ ಸಮಾಜಕ್ಕೆ ಏನಾಗ್ತದ? ಹಿನ್ನಡೆ ಉಂಟಾಗ್ತದೆ. ಅಸಮಾನ ಶಿಕ್ಷಣದಿಂದ ಸಮಾಜಕ್ಕೆ ಹಿನ್ನಡೆ ಉಂಟಾಗ್ತದ. ಎಪ್ಪತ್ತೆರಡನೇ ಪ್ರಶ್ನೆನ ನಾವು ನೋಡೋದಾದರೆ, ಹುಡುಗಿಯರಿಗೆ ಸಮಯದ ಕೊರತೆ ಉಂಟಾಗುವುದು ಮನೆ ಕೆಲಸದಿಂದ. ಮನೆಯಲ್ಲಿ ಕೆಲಸ ಮಾಡ್ಕೋತಾ ಕೂಡೋದರಿಂದ ಸಮಯದ ಕೊರತೆ ಉಂಟಾಗ್ತದ. ಎಪ್ಪತ್ತ್ಮೂರನೇ ಪ್ರಶ್ನೆ, ಶೈಕ್ಷಣಿಕ ವ್ಯತ್ಯಾಸ ನಿವಾರಿಸಲು ಸರ್ಕಾರ ಏನು ಮಾಡಬೇಕು? ಉಚಿತ ಶಿಕ್ಷಣ ಕೊಡಬೇಕು, ವಿದ್ಯಾರ್ಥಿ ವೇತನ ಕೊಡಬೇಕು, ಕಡ್ಡಾಯ ಶಿಕ್ಷಣ ಕೊಡಬೇಕು. ಆವಾಗ ಮಾತ್ರ ವ್ಯತ್ಯಾಸ ನಿವಾರಿಸಲು ಸರ್ಕಾರ ಸಹಾಯಕ ಆಗ್ತದ. ಮಹಿಳಾ ಶಿಕ್ಷಕರು ಹೆಚ್ಚಾಗಿದ್ದರೆ ಹುಡುಗಿಯರಿಗೆ ಭದ್ರತೆ ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ, ಹಾಜರಾತಿ ಸಿಗುತ್ತೆ, ಎಲ್ಲವೂ ಮಹಿಳಾ ಶಿಕ್ಷಕರು ಹೆಚ್ಚಾಗಿದ್ದರೆ. ಹುಡುಗಿಯರು ಉತ್ತಮ ಕಲಿಕಾ ಫಲಿತಾಂಶವನ್ನು ತೋರಲು ಏನು ಮಾಡಬೇಕಂತಂದರೆ ಬೆಂಬಲ ನೀಡಬೇಕು, ಅವಕಾಶ ಒದಗಿಸ್ಕೊಡ್ಬೇಕು, ಭದ್ರತೆನ ಒದಗಿಸ್ಕೊಡ್ಬೇಕು. ಈ ಎಲ್ಲವನ್ನು ಒದಗಿಸ್ಕೊಡೋದರ ಮೂಲಕ ನಾವೇನು ಮಾಡ್ಬೋದು, ಹುಡುಗಿಯರ ಉತ್ತಮ ಕಲಿಕಾ ಫಲಿತಾಂಶವನ್ನು ತೋರಲು ಸಾಧ್ಯವಾಗ್ತದಂತ ಹೇಳ್ತಾ, ಶೈಕ್ಷಣಿಕ ವ್ಯತ್ಯಾಸಗಳು, ಲಿಂಗ ತಾರತಮ್ಯದಲ್ಲಿನ ಶೈಕ್ಷಣಿಕ ವ್ಯತ್ಯಾಸಗಳನ್ನು ನೀವು ನೋಡಿದ್ರಿ. ಹೀಗೆ ಒಟ್ಟು ಲಿಂಗ ಲಿಂಗತ್ವದ ಮೇಲೆ ನೂರು ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ನೀಡಲಾಗಿದೆ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮೂಲಕ ನೋಟಿಫೈ ಆಗಿರಂತ ಹೇಳ್ತಾ ಬಾಯ್ ಬಾಯ್. ನನ್ನ ಕ್ಲಾಸನ್ನು ಮುಗಿಸ್ತೇನೆ. ಧನ್ಯವಾದಗಳು.